ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಒಂದು ಎರಡಲ್ಲಿನ ಮರಿ ಸೇಲಿ ಬಂದಿದೆ. ಈ ಮರಿ ಕಂಪ್ಲೀಟ್ ಡೀಟೇಲ್ಸ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇದೇ ಮೊದಲನೇ ಬಾರಿ ನನ್ನ ಅಕೌಂಟಲ್ಲಿ ವಿಡಿಯೋಸ್ನ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ನನ್ನ ಅಕೌಂಟಲ್ಲಿ ಎಲ್ಲ ಥರ ಸೇಲಿಗಿರೋ ಮರಿಗಳದ್ದು ವಿಡಿಯೋಸ್ ಮಾಡಿ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ಮರಿ ಬಂದ್ಬಿಟ್ಟು ಎರಡಲ್ಲಿ ಬಂದು 2 ತಿಂಗಳಾಯ್ತು ಅಂತ ಓನರ್ ಹೇಳ್ತಾ ಇದ್ದಾರೆ. ಮರಿ ಜಾತಿಲಿ ಗೆಡ್ಡೆಲಿ ಎಲ್ಲ ಭಾಳ ಚೆನ್ನಾಗಿದೆ. ಮರಿ ಸೈಜಲ್ಲೂ ಭಾಳ ಚೆನ್ನಾಗಿದೆ. ಬುರ್ಲು ಕಿವಿ ಅಂದ್ರೆ ಸಣ್ಣ ಕಿವಿ ಮರಿ. ಈ ಮರಿ ಇರೋ ಲೊಕೇಶನ್ ಬಂದ್ಬಿಟ್ಟು ದಾವಣಗೆರೆ ಡಿಸ್ಟಿಕ್ಕು, ದಾವಣಗೆರೆ ತಾಲೂಕು, ಮಾಗನಹಳ್ಳಿ ರಸ್ತೆ, SF petrol bunk ಹಿಂದ್ಗಡೆನೆ ಈ ಮರಿ ಇದೆಯಂತ. ಈ ಮರಿಗೆ ರೇಟ್ ಬಂದ್ಬಿಟ್ಟು 45,000 ಹೇಳ್ತಾ ಇದ್ದಾರೆ. 1,000 2,000 ಹೆಚ್ಚು ಕಮ್ಮಿ ಆಗತ್ತಂತೆ, ಬಹಳ ಹೆಚ್ಚು ಕಮ್ಮಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಈ ಮರಿ ಇಷ್ಟ ಆದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಮರಿ ಓನರ್ದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಲ್ ಮಾಡಿ. ಅವರು ನಿಮಗೆ ಮರಿದು ಫೋಟೋಸು ಮತ್ತೆ ಅದ್ರ ವಿಡಿಯೋಸು ಫುಲ್ಲು ಕಳ್ಸ್ಕೊಡ್ತಾರೆ. ಮರಿ ಬಹಳ ಸ್ಪೀಡ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಿಮ್ಗೆ ಯಾರಿಗಾದ್ರೂ ಈ ಮರಿ ಇಷ್ಟ ಆದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ ತಗೊಳ್ಳಿ. ಹಾಗೆ ನಿಮ್ದು ಅಥವಾ ನಿಮ್ಮ ಫ್ರೆಂಡ್ಸ್ದು ಯಾವ್ದಾದ್ರು ಮರಿ ಸೇಲಿಗಿದ್ರೆ ನಿಮ್ಮ ಮರಿದು ಫೋಟೋಸ್ ಮತ್ತೆ ಅದ್ರ ಡೀಟೇಲ್ಸ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂದು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಳಿಸ್ಕೊಡಿ. ನಿಮ್ಮ ಮರಿದು ವಿಡಿಯೋಸ್ ಮಾಡಿ ನನ್ನ ಅಕೌಂಟಲ್ಲಿ ಪೋಸ್ಟ್ ಮಾಡ್ತೀನಿ. Thank you.